ನಮಸ್ಕಾರ. ಈ ದಿನ ನಮ್ಮ ಶಾಲೆಯಲ್ಲಿ ನಡೆಯುತ್ತಿರುವ ರಜಾ ಮಜಾ ಬೇಸಿಗೆ ಶಿಬಿರದ ವಿಶೇಷ ಕಾರ್ಯಕ್ರಮ ವನ ಸಂಚಾರ ಮತ್ತು ಶ್ರೀಮತಿ ಚೇತನ ಮನಸ್ಕಾರ್ ಇವರಿಂದ ಸಾವಯವ ಕೃಷಿ ಕುರಿತು ಮಾಹಿತಿ.
ಬಗ್ಗೆ ಮಾಹಿತಿ. ಇಲ್ಲಿ ಹೆಚ್ಚಿನ ಜನ ಕೃಷಿಕರು ಮಕ್ಕಳಿದ್ದೀರಲ್ಲ, ಎಲ್ಲ ಮನೆ ಗಿಡಗಳೆಲ್ಲ ಬೆಳಿತೀರಲ್ಲ, ಅದನ್ನೆಲ್ಲ ನೋಡೋಣ. ಹೆಂಗ್ ಬೆಳೆಯೋದು, ಯಾವ್ಯಾವ ಗಿಡ ಯಾವ್ಯಾವ ಗಿಡ ನಮ್ಮನೇಲಿ ಇರುವಂಥದ್ದು, ಯಾವ ಬೆಳೆ ಬೆಳೆ ಇದೆ, ಅದ್ರ ಬಗ್ಗೆ ಎಲ್ಲ ತೋರ್ಸೋದು. ಫಸ್ಟಿಗೆಲ್ಲ ತೋಟಕ್ಕೆ ಹೋಗಿ ಬರೋಣ, ಆಯ್ತಾ? ಬೆಳೆ ಬೆಳೆಯೋದು ಅಂತಿದೆ. ಆಹಾರ ಬೆಳೆ ಎಲ್ಲ ಬಳಸೋದು, ವಾಣಿಜ್ಯ ಬೆಳೆನ ವ್ಯಾಪಾರ ಮಾಡೋದು ಜಾಸ್ತಿ. ವಾಣಿಜ್ಯ ಬೆಳೆಗಳಲ್ಲಿ ಮಸಾಲೆ ಪದಾರ್ಥಗಳು ಬರ್ತವೆ, ಏಲಕ್ಕಿ ಎಲ್ಲ. ಈಗ ನೋಡ್ಕೊಂಡ್ ಬರೋಣ, ಆಯ್ತಾ? ಲವಂಗ ನಿಮ್ಮ ಮನೆ ನೋಡಿರ್ತೀರಲ್ಲ, ಒಣ ಲವಂಗ ಕಪ್ಪಗಿರುತ್ತೆ. ಅದು ಒಣಗಿದ ಮೇಲೆ ಹಾಗಾಗುತ್ತೆ. ಇದು ಮೊಗ್ಗೆ ಕುಯ್ತಾರೆ. ನಾವು ಒಂಚೂರು ಇನ್ನು ಕುಯ್ಯೋ ತಡ ಆಗಿದೆ, ಅದು ಅರಳಿದೆ. ಇದು ಮೊಗ್ಗು, ಇದು ಹೂವು. ಆಕ್ಚುಲಿ ಅದು ಹೂವು ಅರಳಿದ ಮೇಲೆ ಅದ್ರದ್ದು ಸ್ವಲ್ಪ ತಂಪಾಗುತ್ತೆ, ತಲೆ ಹಾಕೊಂಡು ತಂಪಾಗುತ್ತೆ. ಆ ಹರಳು ಮಾಡೋ ಕಾಯಿ ಬರುವಂತ ಗಿಡ ಇದು ಹರಳು ಗಿಡ. ಕಾಯಿ ಬರುತ್ತೆ. ಇದೇ ಟೈಮ್ ಉದುರುತ್ತದೆ, ಚಿಕ್ಕ ಗಿಡ ಕಾಯಿ ಬರುತ್ತೆ. ಇವಾಗ ಬಂಗಾರ ತೊಳೆಯಕ್ಕೆ, ಬೆಳ್ಳಿ ತೊಳೆಯಕ್ಕೆಲ್ಲ ಇದನ್ನೇ ಉಪಯೋಗಿಸ್ತಾರೆ. ಇದು ಇವಲ್ಲ, ಆ ಬಾಣಕಕ್ಕೆ ಇದನ್ನ ಹಾಕಿದ್ದಾರೆ. ಇದು ನಿಶಕ್ತಿ, ಸುಸ್ತು, ಆಯಾಸ ಅದೆಲ್ಲ ಅದೇ.
ವಿಶೇಷ ಪಾನೀಯ ಬೆಲ್ಲದ ಪಾನಕ.
ಇವು ಅತಿ ಹೆಚ್ಚು ಆಮ್ಲಜನಕ ಕೊಡ್ತವೆ. ಈಗ ಬೆಂಗಳೂರು, ಡೆಲ್ಲಿ ಈ ಥರ ಸಿಟಿಲೆಲ್ಲ ತುಂಬಾ ವಾಹನ ಓಡಾಡೋದ್ರಿಂದ ಮರಗಿಡಗಳ ಕಡಿಮೆ, ಇಂಗಾಲ ಡೈಆಕ್ಸೈಡ್ ಜಾಸ್ತಿ ಆಗಿರುತ್ತೆ. ಆ ವಾತಾವರಣ ಸಂಪೂರ್ಣ ಪೊಲ್ಯೂಷನ್ ಆಗಿರುತ್ತಲ್ಲ, ಅಂತ ಜಾಗಗಳಲ್ಲಿ ಈ ಗಿಡನ ಒಳಗಡೆ ಇಟ್ಕೊಳ್ತಾರೆ, ಮನೆ ಕಿಟಿಕಿ, ಬಾಗಿಲು. ನಮ್ಮ ಮನೆಯಲ್ಲಿ ನಾವು ಸಾವಯವ ಕೃಷಿ ಮಾಡೋದು. ಸಂಪೂರ್ಣ ಸಾವಯವ ಕೃಷಿನೇ ನಾವು 30-40 ವರ್ಷದಿಂದ ಮಾಡ್ಕೊಂಡು ಬಂದಿದ್ದು. ನಾನು ಇಲ್ಲೂ ಕೂಡ ಸೊಪ್ಪು ತರಕಾರಿ ಬೆಳಿತೀನಿ, ಬೆಂಗಳೂರಲ್ಲೂ ಕೂಡ ತೋಟದಲ್ಲೆಲ್ಲ ತರಕಾರಿ ಸೊಪ್ಪು ಬೆಳ್ಕೊಳ್ತೀನಿ. ಅದೆಲ್ಲದನ್ನು ಕೂಡ ಮನೆಯಲ್ಲೇ ಬೆಳೆದ ಗೊಬ್ಬರಗಳು ಮಾಡ್ಕೋಬೇಕು, ಆಯ್ತಾ? ಟಿವಿ, ಮೊಬೈಲ್ ಎಲ್ಲ ಕಡಿಮೆ ಮಾಡಿ. ಸಂಜೆ ಹೋದಾಗ ಅದಕ್ಕೆ ನೀರು ಹಾಕೋದು, ಗೊಬ್ಬರ ಹಾಕೋದು, ಮತ್ತೆ ನಾಲ್ಕು ಗಿಡ ನೆಡೋದು. ಅಮ್ಮ, ನೀವೇ ಸೊಪ್ಪೆಲ್ಲ ಬೆಳ್ಕೊಳ್ಬೇಕು. ಅಮ್ಮ ಅಪ್ಪ ತೀರ್ಥಹಳ್ಳಿಯಿಂದ, ಕೆಂದಲ್ಗಳಿಂದ ತಂದಿರೋ ಸೊಪ್ಪು ಕೆಮಿಕಲ್ ಇರುತ್ತೆ. ಅದೆಲ್ಲ ರಾಸಾಯನಿಕ ಗೊಬ್ಬರ, ಪೆಸ್ಟಿಸೈಡ್, ಕೀಟನಾಶಕ ಹೊಡೆದಿರ್ತಾರೆ. ತುಂಬಾ ವಿಷ ಅದು. ಮನೇಲಿ ಬೆಳ್ತಿಂದ್ರೆ ಒಳ್ಳೆ. ನಾನು ಸಣ್ಣ ತೋರಿಸ್ಕೊಡ್ತೀನಿ, ನೀವು ಮನೆ ಪ್ರಯೋಗ ಮಾಡಿ, ಆಯ್ತಾ? ಮಣ್ಣನ್ನು ಫಸ್ಟ್ ಭೂಮಿ ಹದ ಮಾಡ್ಕೋಬೇಕು. ಈಗ ನಾನು ಭೂಮಿ ಹದ ಮಾಡ್ಕೋಬೇಕು ಅಂದ್ರೆ ಕೊಚ್ಚಿ ಮಣ್ಣನ್ನು ಲೂಸ್ ಮಾಡ್ಕೋಬೇಕು. ಅವಾಗ ಅದ್ರಲ್ಲಿ ಗಾಳಿ ಪಾಸ್ ಆಗುತ್ತೆ, ಬೇರ್ ಚೆನ್ನಾಗಿ ಹೋಗುತ್ತೆ, ಗಿಡ ಬರುತ್ತೆ. ಬೇಕು. ಮಣ್ಣು ಸಿದ್ಧ ಆದ ನಂತರ ಗೊಬ್ಬರ ಹಾಕ್ಬೇಕಾಯ್ತಾ? ಮನೇಲಿ ಕೊಟ್ಟಿಗೆ ಗೊಬ್ಬರ ಇರುತ್ತಲ್ಲ, ಬೇವಿನ ಹಿಂಡಿ 30% ಗೊಬ್ಬರ, 20% ಮರಳಿರ್ಬೇಕು. ಮರಳಿಲ್ಲ ಅಂದ್ರೆ ಬೇರು ಬಿಚ್ಚಿ ಹೋಗಲ್ಲ, ಗಾಳಿ ಪಾಸ್ ಆಗಲ್ಲ, ಗಿಡ ಗ್ರೋ ಬರಲ್ಲ, ಮತ್ತೆ ಕೊಳೆ ಸಾಧ್ಯತೆ ಎಲ್ಲ ಇರುತ್ತೆ ನೀರು ಜಾಸ್ತಿ ಆದ್ರೆ. ಆಮೇಲೆ ನೆಟ್ರೆ ಮೇ ತಿಂಗಳಲ್ಲಿ, ಇನ್ನೊಂದು ತಿಂಗಳಲ್ಲಿ ನಿಮ್ಗೆ ತಿನ್ನೋ ಪಲ್ಯ ಸೊಪ್ಪು. ಈ ಬೀಜ ಉದ್ರಿ ಆದಷ್ಟು ಕದೆ ಬೆಳೆಯುತ್ತೆ. ಮಳೆಗಾಲದಲ್ಲಿ ಉಟ್ಕೊಳ್ಳುತ್ತೆ. ನವೆಂಬರ್ ಡಿಸೆಂಬರ್ ಅಷ್ಟೊತ್ತಿಗೆ ಗಿಡ ಸತ್ತೋಗುತ್ತೆ. ಮತ್ತೆ ಬೀಜ ಉದ್ರಿ ಇರುತ್ತೆ, ಮತ್ತೆ ಮಳೆಗಾಲದಲ್ಲಿ ಉಟ್ಕೊಳ್ಳುತ್ತೆ. ಇದನ್ನ ಕೊಬ್ಬರಿ.
ವನಭೋಜನದ ವಿಶೇಷ ಅಡುಗೆಗಳು: ಪಾಲಕ್ ರೈಸ್, ಕುಂಬಳಕಾಯಿ ಹಲ್ವಾ, ಬಾಳೆಹಣ್ಣು, ಕಿತ್ತಳೆ ಹಣ್ಣು, ಪಕೋಡ.